ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ತಥಾಗತ ಮಹಾಕಾರುಣಿಕ ಗೌತಮ ಬುದ್ಧರಿಗೆ ತ್ರಿವಾರ ವಂದಿಸುತ್ತಾ ನಮೋ ಬುದ್ಧಾಯ. ಭಗವಾನ್ ಬುದ್ಧರ ಧಮ್ಮದ ವ್ಯಾಖ್ಯಾನ ಇಂತಿದೆ. ಸ್ವಾಖಾತೋ ಭಗವತಾ ಧಮ್ಮೋ ಸಂದಿಟ್ಟಿಕೋ ಅಕಾಲಿಕೋ ಏಹಿಪಸ್ಸಿಕೋ ಓಪನಹಿಕೋ ಪಚತ್ತಂ ವೇದಿತಬ್ಬೋ ವಿನ್ನೂಹೀತಿ. ಅಂದರೆ ಭಗವಂತರಿಂದ ಬೋಧಿಸಲ್ಪಟ್ಟ ಧರ್ಮವು ಸರಿಯಾದ ದೃಷ್ಟಿಯುಳ್ಳದ್ದು, ತಕ್ಷಣವೇ ಫಲ ತರುವಂಥದ್ದು, ಬಂದು ನೋಡಿ ಪರೀಕ್ಷಿಸಿ ಎಂದು ಆಹ್ವಾನಿಸುವಂಥದ್ದು, ಊರ್ಧ್ವಮುಖವಾಗಿ ಮುನ್ನಡೆಸುವಂಥದ್ದು, ಜ್ಞಾನಿಯಾದವನು ತನಗೆ ತಾನೇ ಅರಿತು ಸಾಕ್ಷಾತ್ಕರಿಸಿಕೊಳ್ಳುವಂಥದ್ದು. ಈ ಪರಿಪೂರ್ಣವಾದ ಜ್ಞಾನ ಪರಂಪರೆಯನ್ನು ಪರಿಯತ್ತಿಯಂತಲೂ, ಜ್ಞಾನವನ್ನು ಸಾಧನೆಯ ಓರೆಗೆ ಹಚ್ಚುವುದನ್ನು ಪಟಿಪತ್ತಿಯಂತಲೂ ಮತ್ತು ಸಾಧನೆಯಿಂದ ಸತ್ಯ ಸಾಕ್ಷಾತ್ಕಾರ ಪಡೆಯುವುದನ್ನು ಪಟಿವೇದ ಎಂತಲೂ ಕರೆಯಲಾಗಿದೆ. ಬೋಧಿ ಜ್ಞಾನವೆಂದರೆ ಎಲ್ಲ ರೀತಿಯ ದುಃಖಗಳಿಂದಲೂ ಬಿಡುಗಡೆ ಪಡೆಯುವ ನಿಬ್ಬಾಣದ ಮಾರ್ಗವಾಗಿದೆ. ಬನ್ನಿ, ಇಂದು ಪವಿತ್ರ ತ್ರಿಪಿಟಕ ಗ್ರಂಥದಲ್ಲಿ ಬರುವ ಸುತ್ತ ಪೀಠಕದಲ್ಲಿನ ಖುದ್ದಕ ನಿಕಾಯದ ಅಡಿಯಲ್ಲಿ ಬರುವಂತಹ ಧಮ್ಮಪದವನ್ನು ಓದಿ ತಿಳಿಯೋಣ. ಧಮ್ಮಪದದ ಹತ್ತೊಂಬತ್ತು ಮತ್ತು ಇಪ್ಪತ್ತನೆಯ ಪದವನ್ನು ಓದೋಣ. ಬಹುಂಪೀಚೆ ಸಹಿತಂ ಭಾಸಮಾನೋ ನ ತಕ್ಕರೋ ಹೋತಿ ನ ರೂಪಮತ್ತೋ ಗೋಪೋವ ಗಾವೋ ಗಣಯಂ ಪರೇಸಂ ನ ಭಾಗವಾ ಸಮಯಿಂಸ ಹೋತಿ. ಅರ್ಥ, ಪುಣ್ಯಗ್ರಂಥಗಳನ್ನು ಬಹಳಷ್ಟು ಓದಿ ಉದಾಹರಿಸುವವನು ಅದರಂತೆ ನಡೆದುಕೊಳ್ಳದಿದ್ದರೆ ಅಂತಹ ಎಚ್ಚರಿಕೆಯಿಲ್ಲದ ಮನುಷ್ಯನು ಬೇರೆಯವರ ಹಸುಗಳನ್ನು ಎಣಿಸುವ ದನ ಮೇಯಿಸುವವನಂತೆಯೇ ಸರಿ. ಅದರಿಂದಾಗಿ ಒದಗುವ ಸಾರ್ಥಕ ಶ್ರಮಣ ಬದುಕಿನ ಫಲಕ್ಕೆ ಅವನು ಭಾಗಿಯಾಗುವುದಿಲ್ಲ. ಅಸ್ಪಂಪಿ ಚೇಸಹಿತಂ ಭಾಸಮಾನೋ ಧಮ್ಮಸ್ಸ ಹೋತಿ ಅನುಧಮ್ಮಚಾರಿ ರಾಗಂಚ ದೋಸಂಚ ಪಹಾಯ ಮೋಹಂ ಸಮ್ಮಪ್ಪಜಾನೋ ಸುವಿಮುತ್ತಚಿತ್ತೋ ಅನುಪಾದಿಯಾನೋ ಇಧವಾ ಹುರಂ ವಾ ಸ ಭಾಗವಾ ಸಾಮಯಿಂಸ ಹೋತಿ. ಅರ್ಥ: ಪುಣ್ಯ ಗ್ರಂಥಗಳನ್ನು ಬಹಳಷ್ಟು ಓದದಿದ್ದರೂ ಉದಾಹರಿಸದಿದ್ದರೂ ಅದರ ಉಪದೇಶಗಳನ್ನು ಚೆನ್ನಾಗಿ ಅನುಸರಿಸುವವನು ರಾಗ, ದ್ವೇಷ ಮತ್ತು ಮೋಹಗಳನ್ನು ತೊರೆದು ಸಮ್ಯಕ್ ಪ್ರಜ್ಞೆಯಿಂದ ಕೂಡಿ ಮುಕ್ತವಾದ ಮನಸ್ಸನ್ನು ಪಡೆದು ಉಭಯ ಲೋಕಗಳಲ್ಲಿ ಯಾವುದಕ್ಕೂ ಅಂಟಿಕೊಳ್ಳದವನಾಗುತ್ತಾನೆ. ಅಂತಹವನು ಮಾತ್ರ ಅದರಿಂದಾಗಿ ಒದಗಿ ಬರುವ ಸಾರ್ಥಕ ಶ್ರಮಣ ಬದುಕಿನ ಫಲಕ್ಕೆ ಭಾಗಿಯಾಗುತ್ತಾನೆ. ಬನ್ನಿ, ಈ ಮೇಲಿನ ಎರಡು ಧಮ್ಮಪದಗಳ ಹಿಂದಿನ ಕಥೆಯನ್ನು ಕೇಳೋಣ. ಕಥೆಯು ವಿದ್ವಾಂಸ ಮತ್ತು ಅರಹಂತರದ್ದಾಗಿದೆ. ಸದ್ವಂಶಸ್ಥರಾದ ಇಬ್ಬರು ಮಿತ್ರರು ಭಿಕ್ಕುಗಳಾದರು. ಅವರಲ್ಲಿ ಒಬ್ಬ ಅಧ್ಯಯನದಲ್ಲಿ ತಲ್ಲೀನನಾಗಿ ವಿದ್ವಾಂಸನಾದನು ಮತ್ತು ಚೆನ್ನಾಗಿ ಬೋಧಿಸುತ್ತಿದ್ದನು. ಈ ರೀತಿಯಿಂದಾಗಿ ಆತನು ಹದಿನೆಂಟು ಬಿಕ್ಕುಗಳ ಗುಂಪಿಗೆ ಬೋಧಕನಾದನು. ಆದರೆ ಇನ್ನೊಬ್ಬ ಬಿಕ್ಕುವು ತಿಳಿದಿರುವುದನ್ನು ಚೆನ್ನಾಗಿ ಪಾಲಿಸತೊಡಗಿದನು. ಆತನು ಶೀಲದಲ್ಲಿ ಅತ್ಯಂತ ನಿಷ್ಠಾವಂತನಾದನು. ಸದಾ ಜಾಗೃತೆಯನ್ನು ಹೊಂದಿದವನು, ಅತ್ಯಂತ ಪ್ರಯತ್ನಶಾಲಿಯು, ಧ್ಯಾನ ಸಿದ್ಧನು ಮತ್ತು ಕೊನೆಗೆ ಅರಹಂತನೇ ಆದನು. ವಿಪಶ್ಯನದ ಆಳ ಜ್ಞಾನ ಸಾಕ್ಷಾತ್ಕರಿಸಿದನು, ಮುಕ್ತನಾದನು. ಆದರೆ ಪರರಿಗೆ ಇದು ಗೊತ್ತಾಗಲಿಲ್ಲ. ಒಮ್ಮೆ ಜೇತವನ ವಿಹಾರದಲ್ಲಿ ಭಗವಾನ್ ಬುದ್ಧರು ತಂಗಿದ್ದಾಗ ಅಲ್ಲಿ ಈ ಇಬ್ಬರು ಬಿಕ್ಕುಗಳು ಭೇಟಿಯಾದರು. ಮೊದಲನೆಯವರು ತನ್ನ ಪಾಂಡಿತ್ಯ ಪ್ರದರ್ಶಿಸಿ ಎರಡನೆಯ ಬಿಕ್ಕುವನ್ನು ಕೀಳಾಗಿ ಭಾವಿಸಿದನು. ಈ ಬಿಕ್ಕುವು ಅತ್ಯಂತ ಕಡಿಮೆ ಸಿದ್ಧಾಂತವನ್ನು ತಿಳಿದಿದ್ದಾನೆ, ಈತನ ಜ್ಞಾನವು ಅಪಕ್ವವಾಗಿದೆ ಎಂದು ತಿಳಿದು ತನ್ನ ಬಗ್ಗೆ ಅಹಂಭಾವ ವ್ಯಕ್ತಪಡಿಸಿದನು. ಆತನ ಜೊತೆ ವಾದ ವಿವಾದ ಮಾಡಿ ಪ್ರಶ್ನಿಸಿ ಆತೋಭಂಗ ಮಾಡಲು ಸಿದ್ಧನಾದನು. ಆದರೆ ಹಾಗೆ ಮಾಡಿದರೆ ಆತನಿಗೆ ಅರಹಂತರ ತೇಜೋವಧೆಯ ಪಾಪಕ್ಕೆ ಸಿಲುಕಿ ದೀರ್ಘಕಾಲ ದುಃಖಕ್ಕೆ ಸಿಲುಕುತ್ತಿದ್ದನು. ಆದ್ದರಿಂದ ಬುದ್ಧರಿಗೆ ಈ ವಿಷಯ ತಿಳಿದು ಆತನನ್ನು ಸರಿದಾರಿಗೆ ತರಲು ನಿರ್ಧರಿಸಿದರು. ಅವರನ್ನು ಆ ಕ್ಷಣವೇ ಭೇಟಿಯಾದರು ಹಾಗೂ ಅವರನ್ನು ಭಗವಾನರು ವಿಪಶ್ಯನದ ಧ್ಯಾನಗಳ ಮಾರ್ಗಗಳ ಬಗ್ಗೆ ಮತ್ತು ಧ್ಯಾನ ಮಾರ್ಗದ ಫಲಗಳ ಬಗ್ಗೆ ಪ್ರಶ್ನಿಸಿದರು. ಒಣಜ್ಞಾನಿಯಾದ ಪಂಡಿತನಿಗೆ ಉತ್ತರಿಸಲು ಆಗಲಿಲ್ಲ.
ಆದರೆ ಸಾಧನೆಯಲ್ಲಿ ಪ್ರವೀಣ ಮತ್ತು ಅರಹಂತ ಬಿಕ್ಕುವು ಮಾತ್ರ ತನ್ನ ಸಾಕ್ಷಾತ್ಕಾರದ ಅನುಭವದಿಂದ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಿದನು. ಆಗ ಭಗವಾನರು ಅರಹಂತ ಬಿಕ್ಕುವಿಗೆ ಪ್ರಶಂಸನೀಯವಾದಂತಹ ಮಾತುಗಳನ್ನು ನುಡಿದರು. ವಿದ್ವಾಂಸನಿಗೆ ಯಾವ ರೀತಿಯ ಪ್ರಶಂಸೆಯೂ ಸಿಗಲಾರದಾಯಿತು. ಆಗ ಭಗವಾನರು ಈ ಮೇಲಿನ ಗಾಥೆಗಳನ್ನು ಹೇಳಿದಂಥದ್ದಾಗಿದೆ. ಇದರ ಕೊನೆಯಲ್ಲಿ ಹೇಳಬೇಕಾದರೆ ಇದರ ಅರ್ಥ ಸಿದ್ಧಾಂತವೇ ಸಾಧನೆಯಲ್ಲ, ಜ್ಞಾನವೇ ಸಾಕ್ಷಾತ್ಕಾರವಲ್ಲ, ಪರಿಪಾಲಿಸದ ಕಲಿಕೆ ಯೋಗ್ಯವಲ್ಲ. ನಮೋ ಬುದ್ಧಾಯ.